ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ KARTET 2024ರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಸುಮಾರು ತರಗತಿಗಳನ್ನು ಇಂಗ್ಲೀಷ್ ಬೋಧನಾಶಾಸ್ತ್ರದ ಮೇಲೆ ಮಾಡಿವಿ. ಅಂದರೆ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾ ಬಂದಿದ್ದಾನೆ ಅಂತೇಳಿ 2023 ಪೇಪರ್ 1 ಮತ್ತು ಪೇಪರ್ 2, 2022 ಪೇಪರ್ 1 ಮತ್ತು ಪೇಪರ್ 2 ಅನ್ನು ನೋಡ್ಕೋತ ಬಂದಿವಿ. ಇವತ್ತೇನು ಮಾಡೋಣ, 2021ರಲ್ಲಿ ಪೇಪರ್ 1ರಲ್ಲಿ ಕೇಳಿರ್ತಕ್ಕಂತಹ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನೋಡ್ಕೋತ ಬರೋಣ. ಸುಮಾರು ಈಗ 100ಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿವಿ. ಆ ನೂರಾರು ಪ್ರಶ್ನೆಗಳಲ್ಲಿ ನೋಡೇ ಅಲ್ಲ, ನೀವು ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾನ, ಆ ಪ್ರಶ್ನೆಗಿರ್ತಕ್ಕಂಥ ಆ ಪ್ರಶ್ನೆ ಕೇಳೋಣ ಅಂತಂದ್ರೆ ಅದರ ಹಿಂದೆ ಇರ್ತಕ್ಕಂಥ ಉದ್ದೇಶ ಏನು, ಅದನ್ನು ನಾವು ಯಾವ ರೀತಿ ಉತ್ತರವನ್ನು ಹಾಕಬೇಕಂತಕ್ಕಂಥದ್ದನ್ನು ಮಾಹಿತಿಯನ್ನು ನಾವು ದಿನನಿತ್ಯ ನೋಡ್ಕೋತ ಬರಾಕತ್ತೀವಿ. ಇವತ್ತೇನು ಮಾಡೋಣ, 2021ರಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಬರೋಣ. ಫಸ್ಟ್ ಕ್ವಶನ್ ನೋಡ್ರಿ ಏನೈತಿ, which of the following. ನೋಡ್ರಿ ಎಷ್ಟು ಸರಳ ಐತಿ ಪ್ರಶ್ನೆ, ಇದ್ರಾಗ ಏನೈತಿ, which of the following comes first in the history of any language community. ಫಸ್ಟಿಗೆ ಬರ್ತಕ್ಕಂಥದ್ದೇ ಸ್ಪೀಚ್. ಸ್ಪೀಚ್ ಇಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. Which of the following comes first in the history of any language ಅಂತಂದ್ರೆ ಸ್ಪೀಚ್ ಅಂತಕ್ಕಂಥದ್ದು. ಅಕ್ಯುರೇಸಿ ಬರಂಗಿಲ್ಲ, ಅಪಾರ್ಚುನಿಟಿ ಬರಂಗಿಲ್ಲ, ಅಪಾರ್ಚುನಿಟಿ ಅಲ್ಲ ಅದು ಅಪ್ರೋಪ್ರಿಯನ್ಸಿ ಬರಂಗಿಲ್ಲ, ರೈಟಿಂಗ್ ಬರಂಗಿಲ್ಲ. ನಾಲ್ಕನೇ ಆಪ್ಷನ್ ಸ್ಪೀಚ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಭಾಳ ಸರಳ ಇರ್ತಾವೆ ಪ್ರಶ್ನೆಗಳು. ಒಂದು ಸ್ವಲ್ಪ ನಮಗೆ ಅಲ್ಲಿರ್ತಕ್ಕಂಥ ಹಿಡನ್ ವರ್ಡ್ ಸಿಕ್ತಂದ್ರೆ ಏನು ಕ್ಯಾನ್ ಇಲ್ಲಿ ಭಾಷೆಯಲ್ಲಿರ್ತಕ್ಕಂಥ ಅತಿ ಪ್ರಮುಖವಾಗಿರ್ತಕ್ಕಂತಹ ಕಮ್ಯುನಿಟಿ. ನೋಡ್ರಿ, the following comes first in the history of any language. ಯಾವುದೇ ಒಂದು ಭಾಷೆಯಲ್ಲಿ ಪ್ರಮುಖವಾಗಿ ಏನು ಬೇಕು, ಸ್ಪೀಚ್ ನಮಗೆ ಬೇಕು. ನೋಡ್ರಿ next, the number of pure vowel sound in English ಎಷ್ಟು ಅದಾವ? 12, 12 ಅದಾವ. The number of pure vowel sound in English are 12 ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ. The words that have a single vowel sound are called monosyllabic. ಎಷ್ಟು ಸರಳ ಐತೆ ನೋಡ್ರಿ, ಏನಿಲ್ಲ. ಡ್ಯಾಸಿಲಬಿಕ್ ಅಂದ್ರೆ 2, ಟ್ರೈ ಅಂದ್ರೆ 3, ಮೋನೋ ಅಂತಂದ್ರೆ 1. The word that have a single vowel sound are called is monosyllabic ಅಂತಕ್ಕಂಥದ್ದು ಬಹಳ ಸರಳವಾಗಿರ್ತಕ್ಕಂಥ ಪ್ರಶ್ನೆ. ಎಷ್ಟು ಚಂದ ಅದ ನೋಡ್ರಿ ಪ್ರಶ್ನೆಗಳು. ಪ್ರತಿಯೊಂದು ಪ್ರಶ್ನೆಗೂ ಅದರದ್ದೇ ಆಗಿರ್ತಕ್ಕಂಥ ಉದ್ದೇಶ ಇರ್ತೈತಿ. ಸರಿ, ಈ ಪ್ರಶ್ನೆಗೆ ಏನು ಉದ್ದೇಶ ಅಂತಂದ್ರೆ ಮಕ್ಕಳು ವೋವೆಲ್ ಉಚ್ಚಾರಗಳನ್ನ ಹೆಂಗೆ ಕಲಿತಾವ, ಎ ಎ I O ಯುಗಳಿರ್ತಕ್ಕಂಥ ಶಬ್ದವನ್ನು, ಆಮೇಲೆ ಫೋನಿಕ್ ಶಬ್ದಗಳನ್ನ, ಆಮೇಲೆ ರಿದಮಿಕ್ ಶಬ್ದಗಳನ್ನು ಯಾವೆಲ್ಲ ರೀತಿ ಕಲಿತಾ ಬರ್ತಾನಲ್ಲ, ಅದರ ಹಿಂದೆ ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಪ್ರಶ್ನೆಯನ್ನು ಕೇಳಿರ್ತಾನ. The words that have a single vowel sound are called is monosyllabic ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಅರ್ಥ. ನೋಡ್ರಿ, ಮೋನೋ ಅಂತಂದ್ರೆ ಒಂದು, ಸರಳವಾಗಿರ್ತಕ್ಕಂಥದ್ದು. ಆ ಒಂದು ಶಬ್ದಕ್ಕೆ ನಮಗೆ ಅರ್ಥ ಸಿಕ್ಬಿಟ್ಟಂತಂದ್ರೆ ಆರಾಮಾಗಿ ನಾವು ಅದಕ್ಕೆ ಉತ್ತರವನ್ನು ಹಾಕಬಹುದು.
ನೋಡ್ರಿ, ಇದಂತೂ ಭಾಳ ಸರಳ ಐತಿ. ಆ ಪ್ರಶ್ನೆ ನಮಗೆ ಓದ್ಕೊಂಡಿಂದ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡಬೇಕು. ನಿಮಗೆ ಆ ಪ್ರಶ್ನೆ ಅರ್ಥ ಆಯಿತು ಪರ್ಟಿಕ್ಯುಲರ್ ಆಗಿ ಅಂತಂದ್ರೆ ಆರಾಮಾಗಿ ನೀವು ಅದಕ್ಕೆ ಉತ್ತರವನ್ನು ಹಾಕೇ ಹಾಕ್ತೀರ. ಅದ್ರಾಗ ಏನು ಡೌಟನ್ನೇ ಇಲ್ಲ. ನೀವು ಈಗಾಗಲೇ ನೋಡ್ಕೋತ ಬಂದಿರಲ್ಲ, ಸುಮಾರು ಎಷ್ಟು 100ಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನು ಬಿಡಿಸ್ಕೊತ ಬಂದಿವಿ. ಅದ್ರಾಗ ಜಾಸ್ತಿ ಏನು ಕೇಳೋಣ, ಒಂದು ಆಡಿಯೋ ವಿಜುವಲ್ ಕೇಳ್ತಾನ, ಬಿಟ್ರೆ ಪದ್ಯ ಬೋಧನೆ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾನ, ಬಿಟ್ರೆ ಸಿಲೆಬಲ್ಗಳ ಮೇಲೆ ಪ್ರಶ್ನೆ ಕೇಳ್ತಾನ, ಅಂದ್ರೆ ಸ್ವರಗಳ ಮೂಲಕ ಏನು ಉಚ್ಚಾರ ಮಾಡ್ತೀವಲ್ಲ ಅಂಥ ಶಬ್ದಗಳ ಮೇಲೆ, ಆಮೇಲೆ ಫೋನಿಕ್ ಶಬ್ದಗಳ ಮೇಲೆ, ಆಮೇಲೆ ಎಲ್ಲಾದರೂ ಒಂದು ರೈಮಿಂಗ್ ವರ್ಡನ್ನು ಕೇಳ್ತಾನ. ಅದನ್ನು ಬಿಟ್ಟರೆ ಬೋಧನಾಶಾಸ್ತ್ರದಲ್ಲಿ ಮತ್ತೇನು ಕೇಳ್ತಾನ, comprehensive learning, competency based learning ಕೇಳೋಣ, ಲರ್ನಿಂಗ್ TLMಗಳ ಬೋಧನಾ ಕಲಿಕೋಪಕರಣಗಳು, TLM teaching learning ಮಟೀರಿಯಲ್ಸ್ಗಳ ಬಗ್ಗೆ ಪ್ರಶ್ನೆಯನ್ನು ಕೇಳ್ಕೊತ ಬರ್ತಾನ. ಇವನ್ ಬಿಟ್ಟರೆ ಏನು ಕೇಳ್ಬೇಕವ, ಇವನ್ನೇ ಕೇಳ್ತಾ ಬರ್ತಾನ. ಅಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಮೆಥಡ್ ಮಾತ್ರ ಬೇರೆ ಆಗ್ತೈತಿ, ಕ್ವಶನ್ ಮಾತ್ರ ಅವೇ ಇರ್ತಾವ. ಪ್ರಶ್ನೆಗಳನ್ನ ಅದೇ ತೆಗಿತಾನ, ಬಟ್ ವಾಕ್ಯಗಳನ್ನ ಏನು ಮಾಡ್ತಾನ, ಚೇಂಜ್ ಮಾಡಿಬಿಡ್ತಾನ. ನೋಡ್ರಿ, ಇಲ್ಲಿ ಹಿಂಗೆ ಮಾಡ್ಯಾನ ನೋಡ್ರಿ. ರೇಡಿಯೋ ಮೇಲೆ ಕ್ವಶನ್ ಕೇಳೋಣ, ಹೌದಾ? ರೇಡಿಯೋ ಮೇಲೆ ಕ್ವಶನ್ ಕೇಳೋಣ ಅಂತಂದ್ರೆ ರೇಡಿಯೋ ಮೇಲೆ ಪ್ರತಿಯೊಂದು TETನಾಗೂ ಕ್ವಶನ್ ಆಗೈತಿ. ಈಗ ನೋಡ್ರಿ, one of the most widely reaching audio media to provide quality listening experience to a large number of student simultaneously is. Simultaneously ಹೆಂಗೆ ಯೂಸ್ ಆಗ್ತೈತಿ? ಬಹಳ ಜನರಿಗೆ ಒಮ್ಮೆ ನಾವು ಆಡಿಯೋ ಎಂತಕ್ಕಂಥದ್ದನ್ನು ಒಂದು ಆಡಿಯೋ ಆ್ಯಡನ್ನು ನಾವು ಯೂಸ್ ಮಾಡಿ ಬೋಧನೆ ಮಾಡಕತ್ತೀವಿ ಅಂತಂದ್ರೆ ಅಲ್ಲಿ ಅತಿ ಹೆಚ್ಚು ಪರಿಣಾಮಕಾರಿ ಯಾವ್ದಾಗ್ತೈತಿ? ರೇಡಿಯೋ ಆಗ್ತೈತಿ. ರೇಡಿಯೋ ಬಿಟ್ರೆ ರೇಡಿಯೋ ಒಂದು ಎಂಥ ಮಾಧ್ಯಮ? ಒಂದು audio ad, TV visual ad, audio visual ಕೇಳ್ತಾನ ಪಿಕ್ಚರ, ಫಿಲ್ಮ್ಸ್ ಅಂತ ಕರಿತೀವಿ. ಇಷ್ಟು ಸರಳ, ಆರಾಮಾಗಿ ನೀವು ಥರ ಏನು ಟಫ್ ಇರಂಗಿಲ್ಲ. ಇಂಗ್ಲೀಷ್ ಪೆಡಗಾಗಿ ಭಾಳ ಸಿಂಪಲ್ ಇರ್ತೈತಿ. ಬಟ್ ನೀವು ಆ ಪ್ರಶ್ನೆಯನ್ನು ಮೊದಲು ಚೆಂದಾಗಿ ತಾಳ್ಮೆ ಕೊಟ್ಟು ಹುಷಾರ್ಲಿಂತ ಓದ್ಕೊಂಡ್ಬಿಟ್ರೆ ಅದಕ್ಕೆ ಸಿಂಪಲ್ ಆಗಿರ್ತಕ್ಕಂಥ ಉತ್ತರವನ್ನು ಹಾಕ್ಬೋದು. ನೋಡ್ರಿ, one of the most widely reaching audio media is provide to quality listening experiences to a large number of a student simultaneously is this called radio ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ. Students are given a observation worksheet to mark the level of reading comprehension while transaction a lesson ಅಂತಕ್ಕಂಥದ್ದು. ನೋಡ್ರಿ, ಪ್ರಶ್ನೆ ಅರ್ಥ ಮಾಡ್ಕೊರಿ ಒಮ್ಮೆ. Students are given a observation ನೋಡ್ರಿ ಭಾಳ ಇಂಪಾರ್ಟೆಂಟ್. ಅಬ್ಸರ್ವೇಷನ್ ಅಂತಕ್ಕಂಥ ವರ್ಡ್ ಬಂತು. Worksheet, observation worksheet to mark the level of reading. ಲೆವೆಲನ್ನು ಅಂದ್ರೆ ಆ ವಿದ್ಯಾರ್ಥಿಯ ಯಾವ ಹಂತದ ರೀಡಿಂಗ್, ಆ ಮಗು ಯಾವ ಹಂತದ ರೀಡಿಂಗ್ನಲ್ಲಿದ್ದಾನ, ಕಾಂಪ್ರಹೆನ್ಷನ್ ಬಂತಿಲ್ಲಿ ಭಾಳ ಇಂಪಾರ್ಟೆಂಟ್. ಕಾಂಪ್ರಹೆನ್ಷನ್ ಬಂತು. ವೈಲ್ ಟ್ರಾನ್ಸಾಕ್ಟಿಂಗ್ ಅ ಲೆಸನ್. ನೋಡ್ರಿ, ಇಲ್ಲಿ ಏನೈತಿ, ಮಗುವನ್ನು ಆ ಪಾಠ ಐತಿ ಅಥವಾ ಆ ಮಗುವಿನ ಲೆವೆಲನ್ನು, ಮಗುವಿನ ಹಂತವನ್ನು ನಾವು ಎದುರಾಗ ನೋಡ್ಬೋದು ಫಾರ್ಮೇಟಿವ್ ಅಸೆಸ್ಮೆಂಟ್ನಲ್ಲಿ. ನೋಡ್ರಿ, ಒಂದು ಫಾರ್ಮೇಟಿವ್ ಬರ್ತೈತಿ, ಒಂದು FA ಬಿಟ್ರೆ SA, ಇವು ಎರಡರ ಮ್ಯಾಗ ಫಿಕ್ಸ್ ಕ್ವಶನ್ ಕೇಳ್ತಾ ಬರ್ತಾನ. ನೋಡ್ರಿ, ಮಗುವಿನ ಕಲಿಕೆಯೊಂದಿಗೆ ಕಲಿಕಾ ಹಂತಗಳನ್ನು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಮೂಲಕ ನಾವು ತರಗತಿಯಲ್ಲಿ ಅಳತೆ ಮಾಡ್ಕೊತ ಹೋಗ್ತೀವಲ್ಲ, ಅದನ್ನು ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತಾರ. ಇನ್ನು ಅರ್ಧವಾರ್ಷಿಕ ವಾರ್ಷಿಕ ಪರೀಕ್ಷೆ ಬಂತಂದ್ರೆ ಅದನ್ನು SA ಅಥವಾ ಸಮೇಟಿವ್ ಅಸೆಸ್ಮೆಂಟ್ ಅಂತ ಕರಿತೀವಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. Student are given observation worksheet to mark the level of reading comprehension while transacting a lesson ಅಂತಂದ್ರೆ ಫಾರ್ಮೇಟಿವ್ ಅಸೆಸ್ಮೆಂಟ್ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ನೋಡ್ರಿ, a teacher use a number of a testing tools. Testing ಟೂಲ್ಸನ್ನು ಉಪಯೋಗ ಮಾಡಕತ್ತಾರ. 4 of them are given below. The which test the speaking skill is. Speaking skill ಅಂತ ಪ್ರಶ್ನೆಯನ್ನು ಕೇಳೋಣವ. ನೋಡ್ರಿ, ಡಿಸ್ಕ್ರೈಬಿಂಗ್ ಅ ಇವೆಂಟ್, ಫಿಲ್ಲಿಂಗ್ ಅ, ನೋಡ್ರಿ, filling a questionnaire, reading a pamphlet, listening to an announcement. ಇಲ್ಲಿ ನೋಡ್ರಿ ಏನು ಕೇಳೋಣ ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊರಿ. A teacher uses a number of testing tools for them of given below. The one which test the speaking skill. ಇಲ್ಲೇನು ಕೇಳೋಣ, ಸ್ಪೀಕಿಂಗ್ ಸ್ಕಿಲ್ ಅಂತಂದ್ರೆ ಡಿಸ್ಕ್ರೈಬಿಂಗ್ ಆನ್ ಇವೆಂಟ್. ಆ ಇವೆಂಟ್ ನಮಗೂ ಏನು ಮಾಡಕತ್ತೈತಿ, ಡಿಸ್ಕ್ರೈಬ್ ಮಾಡಕತ್ತೈತಿ ಅಂದ್ರೆ ಪರಿಚಯವನ್ನು ಮಾಡಿ ಕೊಡಕತ್ತೈತಿ. ಡಿಸ್ಕ್ರೈಬ್ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಸ್ಪೀಕಿಂಗ್ ಸ್ಕಿಲ್ ಕ್ಯಾನ ಡಿಸ್ಕ್ರೈಬ್ ಆನ್ ಇವೆಂಟ್ ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗ್ತೈತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಮತ್ತೆ ನೋಡ್ರಿ, describe the given picture sequence and the narrate a story using all the pictures. ಇದನ್ನು ಎಂಥ ಸ್ಕಿಲ್ಲ ನೋಡ್ರಿ. ಈಗ ನಾನು ಮಕ್ಕಳದಾರ ತರಗತಿಯಲ್ಲಿ ಅವ್ರಿಗೆ ಒಂದು ಫೋಟೋವನ್ನು ತೋರಿಸ್ತೀನಿ, ಹೌದಾ? ಒಂದು ಫೋಟೋದನ್ನು ತೋರಿಸಿ ಮಕ್ಕಳೇ ಇದಕ್ಕೆ ಸಂಬಂಧಪಟ್ಟದ್ದನ್ನು ನಿಮಗೇನು ತಲೆಯಾಗ ಬರ್ತೈತಿ ಆ ಒಂದು ವಿಚಾರವನ್ನು ನಮಗೆ ಹೇಳ್ರಿ ಅಂತಕ್ಕಂಥದ್ದನ್ನು ಒಂದು ಟಾಸ್ಕನ್ನು ನಾನು ಮಕ್ಕಳಿಗೆ ಕೊಡ್ತೀನಿ ಅಂತ ಅನ್ಕೋರಿ. Describe the given picture sequence and then narrate a story using all the pictures. ಆ ಪಿಕ್ಚರ್ ನಾವು ನೋಡುವ ಮೂಲಕ ಮಗು ಏನು ಹೇಳ್ತೈತಲ್ಲ ಅದನ್ನು ಸ್ಪೀಕಿಂಗ್ ಟಾಸ್ಕ್ ಅಂತ ಕರಿತೀವಿ. ಎಂಥ ಟಾಸ್ಕನ್ನು ನಾನು ಕಲ್ಸಾಕತ್ತೀನಿ ಮಕ್ಕಳಿಗೆ? ಸ್ಪೀಕಿಂಗ್ ಟಾಸ್ಕ್, ಮಾತನಾಡ್ತಕ್ಕಂಥ ಕೌಶಲ್ಯವನ್ನು ಕಲ್ಸಾಕತ್ತೀನಿ. ಏನೈತ್ರಿ ಸರ್, ಎಷ್ಟು ಸರಳ ಐತಿ ನೋಡ್ರಿ ಪ್ರಶ್ನೆ. ರೀಡಿಂಗ್ ಸ್ಕಿಲ್ ಆಗ್ತೈತೇನು? ಫೋಟೋ ನೋಡಿ ಏನಾರು ಓದ್ತಾರೆ ಮಕ್ಕಳು? ಇಲ್ಲ. ಲಿಸ್ನಿಂಗ್ ಟಾಸ್ಕ್, ರೈಟಿಂಗ್ ಟಾಸ್ಕ್ ಮೂರು ರಾಂಗ್ ಆಗ್ತದ, ಮೂರು ನೆಗೆಟಿವಿಟಿಯನ್ನು ತೋರಿಸ್ತಾವ. ಒಂದು ಮಾತ್ರ ಸರಿಯಾಗಿರ್ತಕ್ಕಂಥದ್ದು ಎಂಥದ್ದು? ಎರಡನೇ ಆಪ್ಷನ್ನ ಸ್ಪೀಕಿಂಗ್ ಟಾಸ್ಕನ್ನು ಕಲಿಸ್ತಾ ಬರ್ತೀನಿ. ಇಂಥವೇ ಕ್ವಶನ್ ಕೇಳ್ತಾನೆ ರೀ. ಸ್ಪೀಕಿಂಗ್ ಟಾಸ್ಕ್ ಬಗ್ಗೆ ಕೇಳ್ಕೊತ ಬರ್ತಾನ, ಆಮೇಲೆ ಆಡಿಯೋ ವಿಜುವಲ್ ಬಗ್ಗೆ ಕೇಳ್ಕೊತ ಬರ್ತಾನ, ಆಮೇಲೆ CCA ಬಗ್ಗೆ ಕೇಳ್ತಾನ, ಮೌಲ್ಯಮಾಪನ ಬಗ್ಗೆ, SA ಬಗ್ಗೆ, FA ಬಗ್ಗೆ. ಇದನ್ನು ಬಿಟ್ಟರೆ ಏನು ಕೇಳ್ಬೋದವ? ಭಾಳ ಅಂತಂದ್ರೆ ಸಿಲೆಬಲ್ಗಳ ಬಗ್ಗೆ, ಮೊನೊಸಿಲಬಿಕ, ಡಯಾಸಿಲಬಿಕ, ಟ್ರಯಾಸಿಲಬಿಕ, ಇಂಥ ಶಬ್ದಗಳನ್ನು, ಇಂಥ ಪ್ರಶ್ನೆಗಳನ್ನ ಯಾಕಂತಂದ್ರೆ ಬೇಸಿಕ್ಕಾಗಿ ನಾವು ಮಕ್ಕಳಿಗೆ ಕಲಿಸ್ತೀವಲ್ಲ, ಇದನ್ನು ಮಕ್ಕಳಿಗೆ ಮನದಟ್ಟಾಗುವಂಗೆ ನೀವು ಯಾವೆಲ್ಲ ವಿಧಾನಗಳ ಮೂಲಕ ಏನೇನು ಕಲಿಸ್ತೀರಿ ಅಂತಕ್ಕಂಥದ್ದನ್ನೇ ಬೋಧನಾ ಶಾಸ್ತ್ರ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ನೆಕ್ಸ್ಟ್ ನೋಡ್ರಿ, ಅ ಟೀಚರ್ ಹ್ಯಾಸ್, ನೋಡ್ರಿ ಎಷ್ಟು ಚಂದ ಐತೆ ಪ್ರಶ್ನೆ ಇದು ನೋಡ್ರಿ. A teacher has taught questioning skill in the class. ಶಿಕ್ಷಕ ಏನು ಮಾಡಕತ್ತಾನ? ಕ್ವಶನ್ಗಳನ್ನು ಕೇಳಾಕತ್ತಾನ ಮಕ್ಕಳಿಗೆ.
ತದನಂತರ he or she wants the student to picture the same, which activity do you think is more suitable? ನೋಡ್ರಿ, ಎಷ್ಟು ಚಂದ ಕ್ವಶನ. ಮಕ್ಕಳಿಗೆ ಕ್ವಶನನ್ನು ಕೇಳಾಕತ್ತಾನ. Wants the students to practice the same, ಅದನ್ನು ಮಕ್ಕಳು ಪ್ರಾಕ್ಟೀಸ್ ಮಾಡಕತ್ತಾರ. Which activity do think is more suitable? ಈ ನಾಲ್ಕು ಆಪ್ಷನ್ಗಳಲ್ಲಿ ಎಂಥ ಚಟುವಟಿಕೆಯಲ್ಲಿ ನಡೆದದ ಮತ್ತು ಸೂಕ್ತವಾಗೈತಿ ಅಂತಕ್ಕಂಥದ್ದು ಪ್ರಶ್ನೆ ಐತಿ. ನೋಡ್ರಿ, ಒಂದೊಂದು ಶಬ್ದ ನಮಗೆ ಸಿಕ್ತಂದ್ರೆ ಆರಾಮಾಗಿ ನಾವು ಉತ್ತರವನ್ನು ಹಾಕ್ಬೋದು. ಇಂಟರ್ವ್ಯೂವಿಂಗ, ಸ್ಟೋರಿ ಟೆಲ್ಲಿಂಗ, ಡಿಬೇಟ, ಪಿಕ್ಚರ, ಸೀಕ್ವೆನ್ಸಿಂಗ. ನೋಡ್ರಿ, ಪ್ರಶ್ನೆಗಾನ ಕೇಳಾಕತ್ತಾನ ಅಂತೇಳಿ ಹಿಡನ್ ವರ್ಡ್ ನಮಗೆ ಸಿಕ್ತು. ಒಂದು ಪ್ರಶ್ನೆಗಾನ ಕೇಳಾಕತ್ತಾನ, ಆಮೇಲೆ ಸ್ಟೂಡೆಂಟ ಅದನ್ನು ಪ್ರಾಕ್ಟೀಸ್ ಮಾಡಕತ್ತಾರ. ಎಂಥದ್ದು ಇದು? ಸ್ಟೋರಿ ಟೆಲ್ಲಿಂಗ್ ಆಗ್ತೈತೆ? ಆಗೋದಿಲ್ಲ. ನಾನು ಪಿಕ್ಚರ್ಗಳನ್ನ ಕೊಟ್ಟು ಅಥವಾ ಯಾವುದೋ ಒಂದು ಕಥೆಯನ್ನು ಹೇಳ್ದಂದ್ರೆ ಅದು ಸ್ಟೋರಿ ಟೆಲ್ಲಿಂಗ್ ಆಗ್ತಿತ್ತು. ಡಿಬೇಟ್ ಅಂತಂದ್ರೆ ನಾನು ಯಾವುದೋ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ವಿಷಯವನ್ನು ಮಕ್ಕಳಿಗೆ ಕೊಟ್ಟು ಅದನ್ನು ನೀವು ಮಾತನಾಡ್ರಿ ಅಂತ ಹೇಳಿದ್ರೆ ಅದು ಡಿಬೇಟ್ ಆಗ್ತಿತ್ತು. ಪಿಕ್ಚರ್ ಸೀಕ್ವೆನ್ಸಿಂಗ್ನು ಆಗೋದಿಲ್ಲ. ಆದ್ರೆ ಇಂಟರ್ವ್ಯೂವಿಂಗ್ ಅಂದ್ರೆ ಆ ಬಗ್ಗೆ ಮಕ್ಕಳು ಏನು ಮಾಡಕತ್ತಾರ? ಇಂಟರ್ವ್ಯೂವಿಂಗ್ ಮಾಡಕತ್ತಾರ, ಅದಕ್ಕೆ ಸಂಬಂಧಪಟ್ಟಂಥದ್ದನ್ನು ಪ್ರಾಕ್ಟೀಸ್ ಮಾಡಕತ್ತಾರ. ಇದು ಏನಾಗ್ತೈತಿ? ಒಂದನೇ ಆಪ್ಷನ್ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಮುಂದಿನ ಪ್ರಶ್ನೆ, imagination is one of the elements of creative writing. Choose the one that need more of imagination ಅಂತಂದ್ರೆ ಸ್ಟೋರಿ. ಯಾಕೆ ಇದು ಸ್ಟೋರಿ ಅಂತಂದ್ರೆ ಬಂತಲ್ಲ, ಒಂದು ನೆನಪಿಟ್ಕೋರಿ, ಇಮ್ಯಾಜಿನೇಷನ್ ಅಂತಕ್ಕಂಥ ವರ್ಡ್ ಎದಕ್ಕೆ ಸಂಬಂಧಪಡ್ತೈತಿ? ನೇರವಾಗಿ ಸ್ಟೋರಿಗೆ ಸಂಬಂಧಪಡ್ತೈತಿ. ಯಾಕಂದ್ರೆ ಇಮ್ಯಾಜಿನೇಷನ್ಗಳ ಮೂಲಕನೇ ನಾವು ಕಥೆಯನ್ನು ನಿರೂಪಣೆ ಮಾಡ್ತೀವಿ. Imagination is one of the element of creative writing. Yes, creative writing ಅಂದ್ರೆ ಕ್ರಿಯಾತ್ಮಕ, ಕ್ರಿಯೇಟಿವ್ ಅಂದ್ರೆ ನಾವು ಏನನ್ನಾದರೂ ಬರವಣಿಗೆ ಹೊಸದನ್ನು ವಿಚಾರ ಮಾಡಿ ನಾವು ಬರಿತೀವಿ ಅಂತಂದ್ರೆ ಅದಕ್ಕೆ ಏನು ಬೇಕು? ನಮ್ಮಲ್ಲಿ ವಿಚಾರ ಶಕ್ತಿ ಬೇಕು, ಇಮ್ಯಾಜಿನೇಷನ್, ಕಲ್ಪನಾ ಶಕ್ತಿ ಬೇಕು, ಹೌದಾ? Choose the one of needs more imagination ಅಂತಂದ್ರೆ ಅತಿ ಹೆಚ್ಚು ನಾವು ಯೋಚನೆಯನ್ನು ಮಾಡಿ ಏನನ್ನು ಬರಿತೀವಿ ಅಂದ್ರೆ ಸ್ಟೋರಿಯನ್ನು ಬರಿತೀವಿ. ಇಮ್ಯಾಜಿನೇಷನ್ ಮಾಡಿ ಜಾಸ್ತಿ ಅದಕ್ಕೆ ಸೂಟೇಬಲ್ ಆಗ್ತಿದ್ದು ಸ್ಟೋರಿ. ನೋಡಿ, ಎಷ್ಟು ಮಜಾ ಐತಿ ಕ್ವಶನ್ ಇದು. ಪ್ರೊಫೈಲ್ ಆಗೋದಿಲ್ಲ, ಲೆಟರ್ ಆಗೋದಿಲ್ಲ, ಮೆಸೇಜ್ ಆಗೋದಿಲ್ಲ. ಯಾಕಂದ್ರೆ ನೇರವಾಗಿ ಮೂರರಲ್ಲಿ ನಾವು ಡೈರೆಕ್ಟಾಗಿ ಬರಿತೀವಿ. ಆದ್ರೆ ವಿಚಾರ ಮಾಡಿ ನಾವು ಏನೋ ಒಂದು ವಿಷಯನ ಬರೆಯಕತ್ತೀವಿ ಅಂದ್ರೆ ವಿಚಾರ ಮಾಡ್ತೀವಿ, ನಾವು ಕಲ್ಪನಾ ಲೋಕಕ್ಕೆ ಹೋಗ್ತೀವಿ, ಅದನ್ನು ಕ್ರಿಯೇಟಿವ್ ಆಗಿ ಹೊಸ ಹೊಸ ವಿಚಾರಗಳೇ ನಮ್ಮದೇ ಆಗಿರ್ತಕ್ಕಂಥ ಭಾಷೆಯಲ್ಲಿ ಆ ಸ್ಟೋರಿಯನ್ನು ಏನು ಮಾಡ್ತೀವಿ, ಇಮ್ಯಾಜಿನೇಷನ್ ಮೂಲಕ ಬರ್ಕೋತ ಹೋಗ್ತೀವಲ್ಲ, ಅದಕ್ಕೆ ನೋಡಿ ಎಷ್ಟು ಚಂದ ಐತಿ ಕ್ವಶನ್, ಎಷ್ಟು ಸರಳ ಐತಿ. ಇದ್ರಾಗ ಏನೈತಿ ಕ್ವಶನ್ನಾಗ ಓದ್ಲಿಕ್ಕಂದ್ರೂ ಇದಕ್ಕೆ ಉತ್ತರವನ್ನು ನಾವು ಹಾಕ್ಬೋದು. ಒಂದು ನೋಡ್ರಿ, imagination is the one of the element of a creative writing. Yes, ಹೌದಾ? Choose the one of the needs more of imagination ಅಂತಂದ್ರೆ ಸ್ಟೋರಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. Greeting each other I usually found more in the following text type ಅಂತಂದ್ರೆ ಕನ್ವರ್ಸೇಷನ್. ನೋಡ್ರಿ, greeting each another is usually found more in the following text type. ಎಂಥ ಟೈಪ್ ಅದು? ಕನ್ವರ್ಸೇಷನ್. ಡೈರಿ ಆಗೋದಿಲ್ಲ, ರೆಸಿಪ್ ಆಗೋದಿಲ್ಲ, ಸ್ಟೋರಿ ಆಗೋದಿಲ್ಲ. ಆದ್ರೆ ಕನ್ವರ್ಸೇಷನ್ ಇಲ್ಲಿ ಸರಿಯಾಗಿರ್ತಕ್ಕಂಥ ಗ್ರೀಟಿಂಗ್ ಸಂಬಂಧಪಟ್ಟಂಥ conversation is the right answer.
Written language is only attempt to represent ಏನನ್ನ ಅದು ಸೂಚಿಸ್ತೈತಿ ನೋಡ್ರಿ. ರಿಟನ್ ಲ್ಯಾಂಗ್ವೇಜ್ ಅಂತಕ್ಕಂಥದ್ದು, written language is only an attempt to represent spoken language ಅಂತಕ್ಕಂಥದ್ದನ್ನು ಸೂಚಿಸ್ತೈತಿ. ಸ್ಟೂಡೆಂಟನ್ನು ಸೂಚಿಸಂಗಿಲ್ಲ, ಇಂಟೆಲಿಜೆನ್ಸ್ ಆಗೋ ಇದು ಇಂಟೆಲಿಜೆನ್ಸ್ ಆಗೋದಿಲ್ಲ, ಫ್ಲೂಯೆನ್ಸ್ ಆಗೋದಿಲ್ಲ. Written language is only attempt to represent ಯಾವುದನ್ನು ರಿಪ್ರೆಸೆಂಟ್ ಮಾಡ್ತೈತಿ? ಸ್ಪೋಕನ್ ಲ್ಯಾಂಗ್ವೇಜನ್ನು ಅದು ರಿಪ್ರೆಸೆಂಟ್ ಮಾಡ್ಕೋತ ಹೋಗ್ತೈತಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಮುಂದಿನ ಪ್ರಶ್ನೆ ಸಿಂಪಲ್ ಆಗಿರ್ತಕ್ಕಂಥದ್ದು. Dialogue are commonly used in developing speaking skill. ನೋಡ್ರಿ, ಡೈಲಾಗ್ ಅಂತಕ್ಕಂಥದ್ದು ಅಂದ್ರೆ ಮಕ್ಕಳು ಏನು ಮಾಡಕತ್ತಾರ, ಡೈಲಾಗನ್ನು ಎಂಥದ್ರಲ್ಲಿ ಭಾಷೆಯಲ್ಲಿ ಬಳಸಕತ್ತಾರ ಅಂತಂದ್ರೆ ಅದು ಒಂದು ಸ್ಪೀಕಿಂಗ್ ಸ್ಕಿಲ್, ಹೌದಾ? ಒಂದು ಮಾತನಾಡ್ತಕ್ಕಂಥ ಕೌಶಲ್ಯ. Among the students dialogue is ಅಂತ ಕೇಳ, ಅಂದ್ರೆ ಡೈಲಾಗ್ ಅಂತಂದ್ರೆ ಏನು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳೋಣ. ನೋಡ್ರಿ, a conversation between two persons, ಇಬ್ಬರು ವ್ಯಕ್ತಿಗಳಲ್ಲಿ ನಡೆಯತಕ್ಕಂಥ ಸಂವಹನ ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ? ಡೈಲಾಗ್ ಅಂತ ಕರಿತೀವಿ. Dialogue are commonly used in developing speaking skills among the students. Dialogue is a conversation between two persons. ಒಂದೇದಾಗೋದಿಲ್ಲ ನೋಡ್ರಿ, Conversation between the few persons ಭಾಳ ಮಂದಿ ಆಗೋದಿಲ್ಲ. ಆ conversation between three persons in a familiar context ಆಗೋದಿಲ್ಲ. The conversation between many persons ಇದನ್ನು ಆಗೋದಿಲ್ಲ. ಆಪ್ಷನ್ ಸಂಖ್ಯೆ 4 ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತೈತಿ. ಭಾಳ ಸರಳ ಐತಿ ನೋಡ್ರಿ, ಇದನ್ನು ಹೇಳಿನಲ್ಲ, FASA ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ, ತುಂಬ ಸಲ ಕೇಳೋಣ. There are FAs and SAs to ensure the level of a language learning. In this context, the full form of SA ಕೇಳೋಣ. SA ಅಂದ್ರೆ ಸಮೇಟಿವ್ ಅಸೆಸ್ಮೆಂಟ್, FA ಅಂದ್ರೆ ಫಾರ್ಮೇಟಿವ್ ಅಸೆಸ್ಮೆಂಟ್. ಭಾಳ ನೆನ್ಪಿಟ್ಕೋರಿ. ನೋಡ್ರಿ, there is a FA and SA to ensure the level of a language learning. ಭಾಷೆಯನ್ನು ಏನು ಮಾಡ್ತಾವ? ಹಂತ ಹಂತವಾಗಿ ಅಳ್ಕೋತ ಹೋಗ್ತಾವ, ಮೌಲ್ಯಮಾಪನ ಮಾಡ್ಕೋತ ಹೋಗ್ತಾವ. In the context the full form of SA ಅಂತಂದ್ರೆ ಸಮೇಟಿವ್ ಅಸೆಸ್ಮೆಂಟ್ ಅಂತಕ್ಕಂಥದ್ದು ನೆನ್ಪಿಟ್ಕೋರಿ, ಕೇಳ್ತಾ ಬರ್ತಾನೆ question. Next question, student usually enjoy tongue twisters. Tongue twisters ಅಂತಂದ್ರೆ ನಾಲಿಗೆ ಮೂಲಕ ನಾವು ಏನು ಮಾಡ್ತೀವಲ್ಲ, ಉಚ್ಚಾರ ಮಾಡ್ತೀವಿ, ಅಂದ್ರೆ ಟ್ವಿಸ್ಟ್ ಮಾಡ್ತೀವಿ. ನಾಲಿಗೆಯನ್ನು ಟ್ವಿಸ್ಟ್ ಮಾಡಿ ಕೆಲವೊಂದಿಷ್ಟು ವಾಕ್ಯಗಳನ್ನು ಇಂಗ್ಲೀಷ್ ಭಾಷೆಯಲ್ಲಿ ನಾವು ಬಳಸ್ತೀವಿ. The tongue twisters provide a joyful practice in speaking. ಅಂದ್ರೆ ಈ ಟಂಗ್ ಟ್ವಿಸ್ಟರ್ಗಳ ಮೂಲಕ ನಮ್ಮ ಭಾಷೆ ಏನಾಗ್ತೈತಿ, ಅತಿ ಹೆಚ್ಚು ಪ್ರಬುದ್ಧತೆಗೊಳ್ತಾ ಹೋಗ್ತೈತಿ. ಈ ಒಂದು ವಾಕ್ಯಗಳನ್ನು ಕೆಲವೊಂದು ನಾಲಿಗೆ ಏನು ಮಾಡ್ತೈತಿ, ಅಲ್ಲಿ ಹೆಚ್ಚು ಕೆಲಸವನ್ನು ಮಾಡ್ಕೋತ ಹೋಗ್ತೈತಿ. ಕ್ವಶನ್ ಕೇಳೋಣ, choose the tongue twister from this following ಅಂತಕ್ಕಂಥ ಪ್ರಶ್ನೆಯನ್ನು ಕೇಳೋಣ. ನೋಡ್ರಿ, ಭಾಳ ಸಲ ಅಂದ್ರೆ ಭಾಳ ಸಲ ರಿಪೀಟ್ ಆಗಿದ್ದ ಪ್ರಶ್ನೆ ಇದು. ನೋಡ್ರಿ, ಇದನ್ನು Where there are the sea shells, she sells on the sea shore ಅಂತಕ್ಕಂಥದ್ದು. Where there are the sea shells, she sells on the sea shore ಅಂತಕ್ಕಂಥದ್ದು. ನೋಡಿ, ಅಟ್ ಮಜಾ ಆಯ್ತಲ್ಲ. ಇಂಥ ಟಂಗ್ ಟ್ವಿಸ್ಟರ್ಗಳನ್ನ ಕೆಲವೊಂದಿಷ್ಟು ಕೇಳ್ತಾ ಹೋಗ್ತಾನೆ, ನೋಡಿದ ತಕ್ಷಣ ಅದು ಗೊತ್ತಾಗ್ಬಿಡ್ತದೆ, ಇದೇ ಟಂಗ್ ಟ್ವಿಸ್ಟರ್ ಅಂದ್ರೆ ನಾಲಿಗೆಯಲ್ಲಿ ಜಾಸ್ತಿ ಕೆಲಸ ಮಾಡ್ಕೋತ ಹೋಗ್ತೈತಿ ಅಂತಕ್ಕಂಥದ್ದು ಗೊತ್ತಾಕೋತ ಹೋಗ್ತೈತಿ. Yes, next question, we need different text in a day to day life. The main objective of reading any text is, ನೋಡ್ರಿ, ನಾವು ದಿನನಿತ್ಯ ರೀಡಿಂಗ್ ಸ್ಕಿಲ್ಲನ್ನು ಉಪಯೋಗ ಮಾಡೋಕೆ ಸ್ಕಿಲ್ಲನ್ನು ದಿನನಿತ್ಯ ಉಪಯೋಗ ಮಾಡ್ಕೋತ ಹೋಗ್ತೀವಿ. We need different text in a day to day life. ದಿನನಿತ್ಯದ ಜೀವನದಲ್ಲಿ ಡಿಫ್ರೆಂಟ್ ಟೆಕ್ಸ್ಟನ್ನು ಉಪಯೋಗ ಮಾಡ್ಕೋತ ಹೋಗ್ತೀವಿ. The main objective of reading any text, ಅತಿ ಪ್ರಮುಖವಾಗಿರ್ತಕ್ಕಂಥ ಅಬ್ಜೆಕ್ಟಿವ್ ಅಂತಂದ್ರೆ ಉದ್ದೇಶ. ಮೇನ್ ಆಗಿರ್ತಕ್ಕಂಥ ಉದ್ದೇಶ ರೀಡಿಂಗ್ನಲ್ಲಿ ಏನು? The get information, ಅಂದ್ರೆ ಇನ್ಫಾರ್ಮೇಷನ್ನ ಪಡೆದುಕೊಳ್ತಕ್ಕಂಥದ್ದು ಇದಕ್ಕೆ ಹೆಚ್ಚು ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಆಗ್ತೈತಿ. ಟು ಗೆಟ್ ಇನ್ಫಾರ್ಮೇಷನ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಟು ಗಿವ್ ಇನ್ಫಾರ್ಮೇಷನ್ ಆಗೋದಿಲ್ಲ, ಟು ಗಿವ್ ಕೊಡಂಗಿಲ್ಲಲ್ಲ, ನಾವು ಪಡ್ಕೋತೀವಿ. ಟು ಪಾಸ್ ಎಕ್ಸಾಮ್ಸ್ ಆಗೋದಿಲ್ಲ, ಟು ಬಿಕಮ್ ಅನ್ ಎಕ್ಸ್ಪರ್ಟ್ ಆಗೋದಿಲ್ಲ, ಟು ಗೆಟ್ ಇನ್ಫಾರ್ಮೇಷನ್, ಇನ್ಫಾರ್ಮೇಷನನ್ನು ಮಾಹಿತಿಯನ್ನು ನಾವು ಏನು ಮಾಡ್ತೀವಿ, ಪಡ್ಕೋತಾ ಹೋಗ್ತೀವಿ. ರೋಲ್ ಪ್ಲೇ ಮ್ಯಾಗಂತೂ ಫಿಕ್ಸ್ ಕ್ವಶನ್ ಕೇಳಬೇಕದು. Role play in a English drama gives both listening and speaking experiences. Role play ಏನು ಮಾಡ್ತೈತಿ ಇಂಗ್ಲೀಷ್ ಡ್ರಾಮಾ, ಏನು ನಮಗೆ ಕೊಡ್ತೈತಿ ಅಂತಂದ್ರೆ, ಏನು ನಮಗೆ ಅತಿ ಹೆಚ್ಚು ಮಾಹಿತಿಯನ್ನು ಕೊಡ್ತೈತಿ ಅಂತಂದ್ರೆ, both role play in an English drama gives, ಅದು ನಾಟಕಗಳಿಂದ ನಾವು ಜಾಸ್ತಿ ಜಾಸ್ತಿ ಏನು ಪಡ್ಕೋತೀವಿ ಅಂತಂದ್ರೆ ಲಿಸ್ನಿಂಗನ್ನು, ಸ್ಪೀಕಿಂಗ್ ಎಕ್ಸ್ಪೀರಿಯನ್ಸನ್ನು ಒಂದು ಕೇಳ್ತೀವಿ ಮತ್ತು ಸ್ಪೀಕಿಂಗ್ ಎಕ್ಸ್ಪೀರಿಯನ್ಸ್ ನಮಗೆ ಹೆಚ್ಚಾಕೋತ ಹೋಗ್ತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಓನ್ಲಿ ಲಿಸ್ನಿಂಗ್ ಆಗೋದಿಲ್ಲ, ಓನ್ಲಿ ಸ್ಪೀಕಿಂಗ್ ಆಗೋದಿಲ್ಲ. ಓನ್ಲಿ ಅಂತಕ್ಕಂಥದ್ದು ಇನ್ನೊಂದು ಹಿಡನ್ ವರ್ಡ್ ಇದು. ಎಲ್ಲಾದರೂ ಓನ್ಲಿ ಅಂತಕ್ಕಂಥದ್ದು ಕಂಡು ಬಂತಂದ್ರೆ ಅದು ನೆಗೆಟಿವಿಟಿಯನ್ನು ಸೂಚಿಸ್ತಕ್ಕಂಥ ಸೆಂಟೆನ್ಸ. ನೀವು PC to DC ತನಕ ಎಕ್ಸಾಮ್ ಬರೀರಿ, PCಲಿಂದ ಹಿಡ್ಕೊಂಡು DC exam ತನಕ ಕೆಲವೊಂದಿಷ್ಟು ಪ್ರಶ್ನೆಗಳಲ್ಲಿ ನೆಗೆಟಿವ್ ವರ್ಡ್ ಹಿಡನ್ ವರ್ಡ್ ಇದ್ದೇ ಇರ್ತಾವೆ. ಆ ನೆಗೆಟಿವ್ ವರ್ಡ್ಗಳನ್ನು ನಾವು ಭಾಳ ಸೂಕ್ಷ್ಮವಾಗಿ ಓದಿದಾಗ ಮಾತ್ರ ನಮ್ಮ ಗಮನಕ್ಕೆ ಬರ್ಕೋತ ಹೋಗ್ತಾವ. Yes, both reading and writing, reading and writing ಸಂಬಂಧನೇ ಬರಂಗಿಲ್ಲ. ಮೂರು ನೆಗೆಟಿವ್ ಅಂದ್ರೆ ಆಟೋಮೆಟಿಕ್ ಒಂದು ಪಾಸಿಟಿವ್ ಆಗ್ತೈತಿ, ಅದೇ ಆನ್ಸರ್ ಇಂಗ್ಲೀಷ್ನಾಗ ಆಗಿರ್ತೈತಿ. ಸಿಂಪಲ್ ಆಗಿರ್ತಕ್ಕಂಥದ್ದು. Yes, the text type use more is most of the school text book is story. ಏನೈತಿ ಇದ್ರಾಗ? The text type used more is most of the school text book is story ಆಗ್ತೈತಿ. ರಿಪೋರ್ಟ್ ಆಗೋದಿಲ್ಲ, ಡೈಲಾಗ್ ಆಗೋದಿಲ್ಲ, ರೆಸಿಪ್ ಆಗೋದಿಲ್ಲ, ಸ್ಟೋರಿ ಅಂತಕ್ಕಂಥದ್ದು ಏನಾಗ್ತೈತಿ? The text type used more in most of the school text book is ಅಂತಂದ್ರೆ ಸ್ಟೋರಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. A teacher wants to orient students on reference skill. ನೋಡ್ರಿ, ಶಿಕ್ಷಕ ಮಕ್ಕಳಿಗೆ ಪಠ್ಯಪುಸ್ತಕವನ್ನು ಬಿಟ್ಟು ಇನ್ನೂ ಕೆಲವೊಂದಿಷ್ಟು ರೆಫರೆನ್ಸ್ ಸ್ಕಿಲ್ಗಳನ್ನು ಕಲಿಸ್ಕೋತ ಹೋಗ್ತಾನೆ, ಹೌದಾ? Which of the following is helpful in finding the parts of speech of any word? ನೋಡ್ರಿ, ಈಗ ಶಿಕ್ಷಕ ಏನು ಮಾಡಕತ್ತಾನ, ತರಗತಿಯಲ್ಲಿ ಪಾಠವನ್ನು ಹೇಳ್ಯಾನ ಅಂತ ಅನ್ಕೋರಿ. ಪಾಠವನ್ನು ಹೇಳಿಂದ ಹೆಚ್ಚಿನ ಒಂದು ಶಬ್ದಗಳನ್ನ ನೀವು ಓದ್ರಿ, ಹೆಚ್ಚಿನ ಒಂದು ನಾಮಪದಗಳನ್ನು, ಅಬ್ಜೆಕ್ಟಿವ್ಗಳನ್ನು, ಆಮೇಲೆ ಅಡ್ವರ್ಬ್ಗಳನ್ನು ಹುಡುಕ್ರಿ ಅಂತ ಕೇಳ್ತಾನ. ಹುಡುಕ್ರಿ ಅಂದಾಗ ಮಕ್ಕಳು ಏನು ಮಾಡ್ತಾವ, ಯಾವ ಒಂದು ಅಧ್ಯಯನ ವಸ್ತುವನ್ನು ಹಿಡ್ಕೊಂಡು ಅವರಿಗೆ ಇಂಥ ಶಬ್ದಗಳು ಬರ್ತಾವ, ಡಿಕ್ಷನರಿಯನ್ನು, ಇದು ರೆಫರೆನ್ಸ್ ಮಾಡ್ತಾರಲ್ಲ ಮಕ್ಕಳು, ಆ ಡಿಕ್ಷನರಿಯನ್ನು ಮುಂದಿಟ್ಕೋತಾರ. ಹೊಸ ಹೊಸ ಶಬ್ದಗಳನ್ನ, ನಾಮಪದಗಳನ್ನು, ಕ್ರಿಯಾಪದಗಳನ್ನು, ಅಡ್ಜೆಕ್ಟಿವ್ಗಳನ್ನು, ಅಡ್ವರ್ಬ್ಗಳನ್ನು ಕಂಡು ಹಿಡ್ಕೋತ ಹೋಗ್ತಾರ. ಬಹಳ ಸಿಂಪಲ್ ಐತಿ ನೋಡ್ರಿ. A teacher want to orient student on a reference skill. Which of the following is helpful in finding the parts of speech of any word ಅಂತಂದ್ರೆ ಡಿಕ್ಷನರಿಯ ಮೂಲಕನೇ ಆ ಪಾರ್ಟ್ಸ್ ಆಫ್ ಸ್ಪೀಚ್ಗಳನ್ನು ಮಗು ಏನು ಮಾಡ್ತೈತಿ, ಹುಡುಕೋತಾ ಕಲ್ಕೋತಾ ಹೋಗ್ತೈತಿ. ಟೆಕ್ಸ್ಟ್ ಬುಕ್ ಆಗೋದಿಲ್ಲ, ವರ್ಕ್ ಬುಕ್ ಆಗೋದಿಲ್ಲ, ಗ್ರಾಮರ್ ಬುಕ್ ಆಗೋದಿಲ್ಲ. Dictionary is the most suitable. ಒಂದು 8ರಿಂದ 10 ಸಲ ಈಗ ರಿಪೀಟ್ ಆಗಿದ್ದ ಕ್ವಶನ್ ಇದು ನೋಡ್ರಿ. ನೀವು 2023ರಿಂದ 2021ಕ್ಕೆ ಬಂದೀವಿ, ಎಷ್ಟು ಸಲ ಡಿಕ್ಷನರಿ ಮ್ಯಾಗ ಕ್ವಶನ್ ರಿಪೀಟ್ ಆಗೈತಿ. ಕ್ವಶನ್ ಅದೇ, ಆನ್ಸರ್ನೂ ಅದೇ, ಬಟ್ ವಾಕ್ಯಗಳನ್ನ ಮಾತ್ರ ಬದಲಿ ಮಾಡ್ತಾನೆ. ನೆನ್ಪಿಟ್ಕೋರಿ, ವಾಕ್ಯಗಳನ್ನ ಬದಲಿ ಮಾಡ್ಕೋತಾ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನ, ಬಟ್ ಅಲ್ಲಿ ಸಿಲೆಬಸ್ ಮಾತ್ರ ಅದೇ ಇರ್ತೈತಿ. ಸಿಂಪಲ್ ಆಗಿ ನೀವು ಒಂದು ಸಲ ಎಲ್ಲ ಕ್ವಶನ್ಗಳನ್ನ ಬಿಡಿಸ್ಕೊಂಡ್ಬಿಟ್ರೆ ಆರಾಮಾಗಿ ನೀವು 10 ಕ್ವಶನ್ ಪೆಡಗೋಗಿ ಮೇಲೆ ಅದಾವ ಅಂತಂದ್ರೆ 8 ಕ್ವಶನನ್ನು ಆರಾಮಾಗಿ ನೀವು ಹಾಕ್ತೀರಿ. Yes, choose your eyes, listen of different sounds, letter list all the sounds you heard ಅಂತಕ್ಕಂಥದ್ದು ನೋಡ್ರಿ. ಇಲ್ಲೇನು ಕಾಣ, choose your eye, close your eyes, listen to different sounds, letter list all the sounds you heard. ನೀ ಏನನ್ನ ಕೇಳಲ್ಲ, ಫಸ್ಟಿಗೆ ಕಣ್ಣು ಮುಚ್ಚು, ಕಣ್ಣು ಮುಚ್ಚಿಂದ ಡಿಫ್ರೆಂಟ್ ಸೌಂಡ್ಗಳನ್ನು ಕೇಳು, ಅದನ್ನು ಲಿಸ್ಟ್ ಮಾಡು, ಆಮೇಲೆ ಏನು ಕೇಳಲ್ಲ ಅದನ್ನು ವಾಪಸ್ ಹಿಯರ್ ಮಾಡು. ಇಲ್ಲಿ ಎಂಥ ಆ್ಯಕ್ಟಿವಿಟಿ ನಡೆದೈತಿ, ಎಂಥ ಚಟುವಟಿಕೆ ನಡೆದೈತಿ ಅಂತ ಕೇಳೋಣ. ಭಾಳ ಸಿಂಪಲ್ ಆಗಿರ್ತಕ್ಕಂಥ question, listening and writing. Listening and writing ಮೊದಲು ಕೇಳ್ತೈತಿ, ಆಮೇಲೆ ನಂತರ ಮಗು ಏನು ಮಾಡ್ತೈತಿ, ಬರಿತೈತಿ. Yes, last question, a teacher uses a video clip. ನೋಡ್ರಿ ಬಂತಲ್ಲ, ಆಡಿಯೋ ವಿಜುವಲ್ ಮ್ಯಾಗ ವಿಡಿಯೋ, ಆಡಿಯೋ ಮ್ಯಾಗ ಪಿಕ್ಸ್ ಕ್ವಶನ್ಗಳನ್ನ ಪ್ರಶ್ನೆಗಳನ್ನ ತೆಗಿತಾ ಬರ್ತಾನ ನೋಡ್ರಿ. A teacher uses a video clip in the class. Video ಕ್ಲಿಪ್ಪನ್ನು ಬಳಸಾಕತ್ತಾರ. She ask them to watch it, a describe a thing of their choice. The teaching learning material used here is video clip. Simple ಐತಿ, ಏನೈತಿ ಇದ್ರಾಗ ಕ್ವಶನ್ ಆಗಿ ಆನ್ಸರ್ ಐತಿ. ಎಂಥ ಒಂದು ಕ್ಲಿಪ್ಪನ್ನು ಬಳಸಾಕತ್ತಾರ, ವಿಡಿಯೋ ಕ್ಲಿಪ್ಪನ್ನು ಇಲ್ಲಿ ಬಳಸಾಕತ್ತಾರ ನೋಡ್ರಿ. ಇಷ್ಟು ಕ್ವಶನ್ಗಳು ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನ ಇರ್ತಾವೆ, ಟಫ್ ಇರಂಗಿಲ್ಲ. ಪ್ರಶ್ನೆಗಳು ತಲೆಯಾಗಿಂದ ತೆಗೆದಾಕ್ರಿ, ಕ್ವಶನ್ಗಳು ಟಫ್ ಇರಂಗಿಲ್ಲ. ಆ ಕ್ವಶನ್ಗಳ ಓದಿ ಆ ಒಂದು ಶಬ್ದಗಳಿಗೆ ನಿಮ್ಗೆ ಅರ್ಥ ಆಯಿತು, ಆ ಶಬ್ದಗಳಿಗೆ ಏನು ಅರ್ಥ ಐತೆ ಅಂತ ನಿಮ್ಗೆ ಗೊತ್ತಾಯ್ತಂದ್ರೆ ಆಟೋಮೆಟಿಕ್ಕಾಗಿ ನೀವು ಉತ್ತರವನ್ನು ಹಾಕೇ ಹಾಕ್ತೀರಿ, ನೋ ಡೌಟ. ಮತ್ತೇನು ಮಾಡೋಣ ಮುಂದಿನ ತರಗತಿಯಲ್ಲಿ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಏನು ಮಾಡೋಣ, 2021ರಲ್ಲಿ ಇರತಕ್ಕಂಥ ಪೇಪರ್ 2ನಲ್ಲಿ ಬೋಧನಾಶಾಸ್ತ್ರ, ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಅಧ್ಯಯನ ಮಾಡ್ಕೋತ ಬರೋಣ ಅಂತ. ಓಕೆ, ಇಷ್ಟು ಪ್ರಶ್ನೆಗಳನ್ನ ರಿವಿಷನ್ ಮಾಡ್ಕೊರಿ. ಮತ್ತು ನೆಕ್ಸ್ಟ್ ಕ್ಲಾಸ್ನಾಗ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ನಿಮಗೆ ಮುಂದಿನ ಪ್ರಶ್ನೆಗಳ ಮೂಲಕ ಮುಂದಿನ ತರಗತಿಯಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಮತ್ತು ನಮಸ್ಕಾರಗಳು.